ನಿಮಗೆ ಹೇಳೋದಾದರೆ ಅರವತ್ತ ಏಳರಲ್ಲಿ ಸುಮಾರು ಐವತ್ತೈದು ವರ್ಷದ ಮೇಲೆ ಆಗೋಯ್ತು. ಆವತ್ತಿನಿಂದ ನಾನಿರೋವರೆಗೂ ರಾಜ್ಯಪಾಲರು ಇಂಗ್ಲೀಷ್ ಭಾಷಣಕ್ಕೆ ನಾನು ಒಪ್ತಿರಲಿಲ್ಲ. ಒಂದು ಹಂತದಲ್ಲಿ ಖುರ್ಷಿದ್ ಆಲಂ ಖಾನ್, ಜೆ ಎಚ್ ಪಟೇಲ್ ಮುಖ್ಯಮಂತ್ರಿಯಾಗಿದ್ದಾಗ ಸಂಪೂರ್ಣ ಭಾಷಣವನ್ನು ವಿರೋಧ ಮಾಡದೆ, ಅವರು ಭಾಷಣ ಮಾಡೋಕ್ಕಾಗದೆ ರಾಜ್ಯಪಾಲರ ಭಾಷಣ ಮಾಡಕ್ಕ ಮಾಡೋಕ್ಕಾಗದೆ ಕನ್ನಡದಲ್ಲಿ ಭಾಷಣ ಮಾಡಲೇಬೇಕು ಅಂತ ಹೇಳಿ ಹಠ ಹಿಡಿದು ಮಾತನಾಡಿದಾಗ ಅವರು ಭಾಷಣ ಮಾಡದೆ ಸದನದಿಂದ ಹೊರಗೊಟ್ಟೋದ್ರು. ಇದು ನಿಮ್ಗೆ ಹೇಳ್ತೀನಿ, ನಾನು ಶಾಸಕನಾಗಿದ್ದಾಗ ರಾಜ್ಯಪಾಲರ ಭಾಷಣ ಕನ್ನಡದಲ್ಲೇ ಆಗಬೇಕು ಅಂತೇಳಿ ಖುರ್ಷಿದ್ ಆಲಂ ಖಾನ್ ಅಲ್ಲಿ ನಿಂತು ಗಲಾಟೆ ಮಾಡಿದಾಗ ಗಲಾಟೆ ತಡಿಲಾರದೆ ಶಾಸನಸಭೆಯಿಂದ ಭಾಷಣ ಮಾಡದೆ ನಿರ್ಗಮಿಸಿದ್ರು. ಇದು ಐತಿಹಾಸಿಕವಾದಂಥ ದಿನ. ಇವತ್ತು ಒಬ್ಬ ಶಾಸಕರು ನಿಜವಾಗ್ಲೂ ಇವರು ಕನ್ನಡ ಬೇಡವಾ?